ನೋಡಿ ಇಲ್ಲಿ ಪಾಲಕ್ ರೈಸಿಗೆ ಟೊಮೆಟೊ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಟೀ ಕೂಡ ಆಗೈತಿ. ಇಲ್ಲಿ ನನ್ನ ಮಕ್ಕಳು ಸ್ನಾನಕ್ಕೆ ನೀರು ಕಾಯಕ್ಕೆ ಇಟ್ಟಿದ್ದೀವಿ. ಈ ಕಡೆ ಪಾಲಕ್ ರೈಸಿಗೆ ಸ್ವಲ್ಪ ಮಸಾಲ ಫ್ರೈ ಮಾಡ್ಕೊಳಕ್ಕೆ ಇಟ್ಟಿದ್ದೆ ನೋಡಿ. ಸ್ವಲ್ಪ ಚಕ್ಕೆ ಏಲಕ್ಕಿ ಲವಂಗ ಚಕ್ರ ಮೊಗ್ಗು ಒಂದೆರಡು ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಮತ್ತು ಹಸಿ ಶುಂಠಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇಲ್ಲಿ ಪಕ್ಕಕ್ಕೆ ನನ್ನ ಮಗಳು ಪಾತ್ರೆ ತೊಳಿತದಳ, ಸೌಂಡಿಗೆ ಏನು ಕೇಳಿಸ್ತಾ ಇಲ್ಲ. ಪಾಲಕ್ ಸೊಪ್ಪು ಕೂಡ ಈಗ ನೋಡಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಹೆಚ್ಚಿಬಿಟ್ಟು ಅದರಲ್ಲೇ ಹಾಕಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಮಸಾಲ ಈ ರೀತಿ ಹುರ್ಕೋಬೇಕು ನೋಡಿ. ಮಸಾಲ ಹುರಿತಿದ್ದಂಕ್ಲೇ ಸ್ವಲ್ಪ ಪುದೀನ ಸೊಪ್ಪು, ಅದು ಚೆನ್ನಾಗಿತ್ತು, ತೊಳೆದಕ್ಕೆ ಆ ಥರ ಕಲರ್ ಆಗೈತೆ ರೀ ಪುದೀನ. ಸ್ವಲ್ಪ ಬತ್ಕೊಂಡಿತ್ತಂತೇಳಿ ನೀರಾಗಿ ತೊಳೆದೆ, ಅದಕ್ಕೆ ಹೆಂಗಾಗಿದೆ. ಇವಾಗ ಪಾಲಕ್ ಸೊಪ್ಪು ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಬೇಕು ಪಾಲಕ್ ಸೊಪ್ಪನ್ನ.
ಬರ್ರವ್ವ.
ನೋಡಿ ಪಾಲಕ್ ಸೊಪ್ಪು ಈ ಥರ ಒಂದು ಸ್ವಲ್ಪ ಬಾಡ್ಸ್ಕೋಬೇಕು ಚೆನ್ನಾಗಿ. ಅದೀಗ ಫ್ರೈ ಆದ್ಮೇಲೆ ಇಷ್ಟೇ ಇಷ್ಟ ಆಗುತ್ತೆ. ಮತ್ತು ಏನಾರ ಮಂಡಕ್ಕಿ ಅವಲಕ್ಕಿ ಮಾಡಬೇಕಿತ್ತು, ಮತ್ತು ನೈಟು ಅದೇ ಅಲ್ಲ ಮಾಡೋದು, ಅದಕ್ಕೆ ಮತ್ತೆ ಇವಾಗ ತಿಂದ್ರೆ ಅವಾಗ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇವತ್ತು ರೈಸ್ ಐಟಮ್ ಮಾಡೋಣ ಇವಾಗ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀವಿ.
ನಿನ್ನ ಮಗು ತೊಳಸ್ತೀನಿ ಅಂದು.
ನೋಡಿ ಪ ಸೊಪ್ಪು ಇಷ್ಟೇ ಇಷ್ಟ ಆಯಿತು. ಫ್ರೆಂಡ್ ಆದ್ರೆ ಫ್ರೀ ಮನೆ ಕೊಡ್ತಾರಂತ ನನಗೇನು ಗೊತ್ತಿಲ್ಲ. ಸರಿ, ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಈಗ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡ್ಬಿಡೋಣ, ಇದು ಸ್ವಲ್ಪ ತಣ್ಣಗಾಗಲಿ. ಸ್ವಲ್ಪ ಮಸಾಲೆ ತಣ್ಣಗಾಗೋಕ್ಕೋಸ್ಕರ ಪ್ಲೇಟಾಗಿ ಹಾಕಿಟ್ಟಿವಿ. ಮತ್ತೆ ರುಬ್ಕೊಂಡ್ಮೇಲೆ ನಾನು ನಿಮಗೆ ತೋರಿಸ್ತೀವಿ ಹೆಂಗೆ ಮಾಡೋದಂತ. ಈಗ ನೋಡಿ ಹುರಿದಿರೋಂಥ ಮಸಾಲಾನ ಫ್ರೈ ಮಾಡ್ಕೊತಾ ಇದ್ದೀವಲ್ಲ, ರುಬ್ಕೊತಾ ಇದ್ದೀವಿ. ಸಾರಿ, ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸಿ ರುಬ್ಕೊತಾ ಇದ್ದೀವಿ. ಹಸಿಮೆಣ್ಸಿನ್ಕಾಯಿ ಹಾಕೋದು ಮರ್ತಿದ್ವಿ, ಈಗ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀವಿ. ಸ್ವಲ್ಪ ಮಸಾಲೆಯಲ್ಲಿ ಫ್ರೈ ಮಾಡಿದ್ರೆ ಅಥವಾ ಒಗ್ಗರಣೆಯಲ್ಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಅದರಲ್ಲಿ ಹಾಕಿ ಹುರಿಬೇಕಿತ್ತು ಪಾಲಕ್ ಸೊಪ್ಪಲ್ಲಿ, ಮರ್ತ್ಬಿಟ್ವಿ ನಾವು. ಅದಕ್ಕೋಸ್ಕರ ನೋಡಿ ಇಲ್ಲಿ ಪಾತ್ರೆ ಇಟ್ಟಿದ್ದೀವಿ ಪಾಲಕ್ ರೈಸ್ ಮಾಡೋದಕ್ಕೆ. ಪಾತ್ರೆ ಇನ್ನೇನು ಬಿಸಿಯಾಗಿದ್ದರೆ ಎಣ್ಣೆ ಹಾಕ್ತಾಯಿದ್ದೀವಿ. ಪಾಲಕ್ ರೈಸಿಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕೊಂಬಿಟ್ಟು ಎಣ್ಣೆ ಕಾಯೋದಕ್ಕೆ ಬಿಡೋಣ ಸ್ವಲ್ಪ ಹೊತ್ತು. ಇವತ್ತು ಹಬ್ಬ ಇರೋದ್ರಿಂದ ಬೆಳಗಿನ ತಿಂಡಿಗೆ ಪಾಲಕ್ ರೈಸ್ ಮಾಡಕತ್ತೇನೆ ರೀ. ಏನಪ್ಪ ಇಷ್ಟು ದೊಡ್ಡ ಪಾತ್ರೆ ಮಾಡ್ತಾರೆ ಅನ್ಕೋಬೇಡಿ, ಎರಡೂವರೆ ಲೋಟ ಅಷ್ಟೇ. ಮಕ್ಕಳದಾರ ಮನೆಯಲ್ಲಿ, ಅದಕ್ಕೋಸ್ಕರ ಆರು ಜನ ಆಗ್ತೀವಿ ನಾವು ಮನೆಯಲ್ಲಿ. ನಮ್ಮದು ಸ್ವಲ್ಪ ದೊಡ್ಡ ಕುಟುಂಬ. ಇಲ್ಲಿ ಪಕ್ಕಕ್ಕೆ ನೀರು ಕೂಡ ಕಾಯಕ್ಕಿಟ್ಟಿನಿ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಕುದಿ ನೀರು ಹಾಕಿದರೆ ಬೇಗ ಆಗುತ್ತೆ ರೈಸ್, ಅರ್ಜೆಂಟಿಗೆ ಹಂಗೆ ಹಾಕಬೇಕು. ಇಲ್ಲಿ ನೋಡಿ ಕುದಿ ನೀರು ಹಾಕೀವಿ, ಕುದೀತಾ ಇದೆ.
ಆ್ಯಂಡ್ ರೈಸ್ ಕೂಡ ನೋಡಿ ಈ ರೀತಿ ಆಗಿದೆ. ಇನ್ನೊಂದು ಸತಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ದಮ್ ಕಟ್ಟಬೇಕು. ದಮ್ ಕಟ್ಟರೆ ಚೆನ್ನಾಗಿ ಅಳ್ಕೊಳ್ಳುತ್ತೆ ಪಾಲಕ್ ರೈಸು. ತುಂಬ ಟೇಸ್ಟು ತುಂಬ ಚೆನ್ನಾಗಾಗಿತ್ತು ಅಂದ್ರೆ ನನ್ನ ಮಕ್ಕಳು. ನಾವು ಊಟ ಮಾಡಿಲ್ಲ, ಇವತ್ತು ಹಬ್ಬ ಇರೋದ್ರಿಂದ ಒಂದೊತ್ತು ಮಾಡೋಣ ಅಂದ್ಕೊಂಡಿದ್ದೀವಿ. ಈ ಫೋಟೋ ಎಲ್ಲ ಒರೆಸ್ಕೊಡ್ಬೇಕು ನನ್ನ ಮಗಳಿಗೆ. ಸ್ನಾನ ಮುಗಿಸ್ಕೊಂಬಿಟ್ಟು ನನ್ನ ಮಗ ಕೂಡ ನೋಡಿ ಸ್ನಾನಕ್ಕೆ ನೀರಿಟ್ಟೀನಿ ಬಾರಪ್ಪ ಅಂದರೆ ಇನ್ನು ಮಲ್ಕೊಂಡಿದ್ದಾನೆ. ತಿಂಡಿ ತಿಂದು ತೊಳಸ್ಬಿಡ್ತೀನಿ ಮೈನಾ ಅಂತ ಹೇಳ್ತಾ ಇದ್ದಾನೆ ಅವನು. ತಿಂಡಿ ತಿಂದಮೇಲೆ ತೊಳಸ್ಬಿಡು ಅಂತಂದು ತಿಂಡಿ ಕೂಡ ಹಾಕಿದ್ದೀನಿ ನಾನು ತಟ್ಟಿಗೆ. ನೋಡಿ ನನ್ನ ಮಗಳು ಕೂಡ ಪೂಜೆ ಮಾಡಿದ್ದಾಳೆ. ಪತ್ರಿಯಿಂದ ನಾವು ಶಿವನಿಗೆ ಈ ರೀತಿ ಅಲಂಕಾರ ಮಾಡಿದ್ದಾಳೆ. ನನ್ನ ಮಗಳೇ ಪೂಜೆ ಮಾಡಿದ್ದಾಳೆ ಇವತ್ತು. ನೋಡಿ ನಮ್ಮದು ಶಿವಪ್ಪನ ಪೂಜೆ ಸಿಂಪಲ್ಲಾಗಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನನ್ನ ನೈಟ್ ನೈವೇದ್ಯಕ್ಕೆ ಹಣ್ಣುಗಳೆಲ್ಲ ಇಡ್ತೀವಲ್ಲ, ಮತ್ತು ನಮ್ಮ ಮನೇಲಿ ಏನು ಮಾಡಿರ್ತೇವೆ ಅದು ನಾಷ್ಟ ಮತ್ತು ಹಣ್ಣು, ಅವಾಗ ಒಂದ್ಸಲ ನಾನು ನಿಮಗೆ ತೋರಿಸ್ತೀನಿ. ಬೆಳಗಿನ ಪೂಜೆ ಈ ರೀತಿ ಆಗಿದೆ. ಮತ್ತು ಇದು ಗಿಡ ನಮ್ಮ ಮನೇಲೇ ನಮ್ಮ ಮೊಳಕೆ ಬಂದಿರೋಂಥದ್ದು. ನಾನು ತುಂಬ ಒಂದು ಎರಡು ವಿಡಿಯೋದಲ್ಲಿ ತೋರಿಸಿದ್ದೀನಿ ಇದನ್ನೆಲ್ಲ ನೋಡಿ. ಇದನ್ನ ಮತ್ತೆ ಮೊನ್ನೆ ಕುಂಡ್ಲಕ್ಕೆ ಹಾಕಿದ್ವಲ್ಲ ಆ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ಎಷ್ಟು ಚೆನ್ನಾಗಾಗೈತೆ ನೋಡಿರಿ. ಕುಂಡ್ಲಕ್ಕೆ ಹಾಕಿ ಮಕ್ ಮತ್ತೆ ಎರಡು ಗರೆ ಬಿಟ್ಕೊಂಡಿದ್ದೆ ಈ ರೀತಿ. ಇವಾಗ ಬನ್ನಿ ಸಾಯಂಕಾಲದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ ನೋಡಿ. ಟೈಮ್ ಐದೂವರೆ ಆಗಿದೆ. ಮಕ್ಕಳು ಮಧ್ಯಾಹ್ನ ಹೋಗಿ ಬಂದರು ದೇವಸ್ಥಾನಕ್ಕೆ, ನಾವು ಸಾಯಂಕಾಲ ಹೋಗ್ಬೇಕು. ನನ್ನ ಮಗ ಕೂಡ ಮಲ್ಕೊಂಡಾನೆ, ನಾವು ಹೋಗಲಿಲ್ಲ ಮಧ್ಯಾಹ್ನ, ಅವರೇ ಹೋಗಿ ಬಂದರು ಅಕ್ಕ ತಂಗಿ. ಇವಾಗ ಸಾಯಂಕಾಲ ನಾಷ್ಟಕ್ಕೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀವಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹೆಚ್ಚಿಟ್ಕೊಂಡ್ರೆ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಹಸಿಮೆಣ್ಸಿನ್ಕಾಯಿ ಟೊಮೊಟೊ ಕೂಡ ಹೆಚ್ಕೊಂಡಿದ್ದೀವಿ. ಇವಾಗ ಒಗ್ಗರಣೆಗೆ ಹಾಕೋ ಒಗ್ಗರಣೆ ಬೇ ಮಾಡ್ಕೋಬೇಕು ನಾನು. ಒಗ್ಗರಣೆ ಪಲ್ಯನ ಎರಡಕ್ಕೂ ಸಪ್ ಸಪ್ರೇಟು ಪಲ್ಯ ಮಾಡ್ತೀನಿ ನಾನು. ಅವಲಕ್ಕಿ ಮಂಡಕ್ಕಿ ಮಾಡೋಣ ಅಂದ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಮಗಳು ಫ್ರೆಂಡ್ ಕೂಡ ಬಂದಿದ್ಲು ನಮ್ಮ ಮನೆಗೆ. ಅವಳು ಹೊಂಟ್ಲು, ಕರಿತಾಯಿದ್ದಾರೆ ಮನೆಯಲ್ಲಿ ಅಂತೇಳ್ಬಿಟ್ಟು. ಹಬ್ಬಕ್ಕೆ ನೈಟ್ ಇರ್ತೀನಿ ಅಂತ ಬಂದ್ಲು, ಆದರೆ ಇರೋಕ್ಕಾಗಲ್ಲ ಅಂತೇಳ್ಬಿಟ್ಟು ಹೋದ್ಲು. ಇಲ್ಲಿ ಮಂಡಕ್ಕಿ ಪಲ್ಯ ಕೂಡ ಮಾಡಿಟ್ಟಿದ್ದೀನಿ ನಾನು. ಇನ್ನೇನು ಮಂಡಕ್ಕಿ ತೋರ್ಸಿ ಕಾಲ್ಸೋದಷ್ಟೇ. ಈಗ ಮತ್ತೆ ಅವಲಕ್ಕಿಗೆ ಪಲ್ಯ ಮಾಡ್ತಾಯಿದ್ದೀನಿ ನೋಡಿ. ಗೊಜ್ಜು ಚಿತ್ರಾನ್ನ ಗೊಜ್ಜು ಥರನೇ ಪಲ್ಯ ಮಾಡ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನು ನೋಡಿ. ಈ ಗೊಜ್ಜು ಕೂರ ಕೂಡ ರೆಡಿ ಆಗುತ್ತೆ. ಇನ್ನು ಹಣ್ಣು ತರಕ್ಕೆ ಹೋಗ್ಬೇಕು ಮಾರ್ಕೆಟಿಗೆ. ಅಲ್ಲ ಟೈಮು ಏಳು ಗಂಟೆ ಆಗಿದೆ. ನಮ್ಮನೆಯವ್ರು ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೀವಿ ನೋಡಿ. ಮಂಡಕ್ಕಿನ ತೋರಿಸ್ಬಿಟ್ಟು ಕಲಿಸ್ತಾ ಇದ್ದೀವಿ. ತಿಂಡಿ ಮಾಡಿಟ್ರೆ ಗಡಗಡ ಹಣ್ಣು ತಗೊಂಬಂದು ಪೂಜೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ನೋಡಿ ಹಣ್ಣು ತಗೊಂಬಂದ್ವಿ. ಎರಡು ಕಲ್ಲಂಗಡಿ ಹಣ್ಣು, ಒಂದು ಕರ್ಬೂಜಿ ಹಣ್ಣು ತಂದಾರೆ. ಅವನು ತಂದರೆ ನಮ್ಮನೆಯವರು, ಮಿಕ್ಸ್ ಹಣ್ಣೇನು ತಂದಿಲ್ಲ.
ಅದಕ್ಕೆ ನಾವೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು ತಂದಿಲ್ಲ ಅವರು. ಇವಾಗ ಹೋಗಿ ದ್ರಾಕ್ಷಿ ಖರ್ಜೂರ ತೊಗೊಂಬರ್ತೀವಿ. ಮಿಕ್ಸ್ ಹಣ್ಣು ಹೆಂಗದಾವ ನೋಡಿಬಿಟ್ಟು ಮಿಕ್ಸ್ ಹಣ್ಣು ಇದ್ದರೆ ಅವು ಕೂಡ ತಗೊಂಬರ್ತೀವಿ. ಎಲ್ಲ ಕತ್ಲಾಗಿದೆ, ಏಳು ಗಂಟೆ ಆಗಿದೆಲ್ಲ, ಅದಕ್ಕೋಸ್ಕರ ಇರ್ತತೆ ಇಲ್ಲ ಗೊತ್ತಿಲ್ಲ, ಇರ್ತವೆ ಇಲ್ಲ ಹಣ್ಣುಗಳು ಅಂತ ಹೇಳ್ಬಿಟ್ಟು. ಇರ್ತವೆ ಅಂದರೆ ಒಂದೊಂದು ಹಣ್ಣು ಖಾಲಿ ಆಗಿರ್ತವೆ, ಮಿಕ್ಸ್ ಹಣ್ಣು ಇರ್ತವೆ. ನಾವು ಪಲ್ಯ ಎತ್ತಿಟ್ಟಿದ್ದೇವೆ, ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೊಂಡು ಕಲ್ಸ್ಕೊತೀವಿ. ನೋಡಿ ದೋಸೆ ಮಂಡಕ್ಕಿ ರೆಡಿ ಆಯಿತು. ಒಂದು ಕೆ ಜಿ ಅವಲಕ್ಕಿ ಮತ್ತು ಇಷ್ಟು ಮಂಡಕ್ಕಿ ಮಾಡಿದ್ರೆ ಒಂದು ಐದು ಮನೆಗೆ ಕೊಟ್ಟು ನಮ್ಮ ಮನೆಯಾರಿಗೆ ಎಲ್ಲ ಯಾರಿಗೆ ಆಗುತ್ತೆ. ನೋಡಿ ಮಾರ್ಕೆಟಿಗೆ ಹೊಂಟಿದ್ದೀವಿ ಹಣ್ಣು ತರೋದಕ್ಕೆ. ನೋಡ್ಬೋದು ನೀವು, ತಿಂಡಿ ಮಾಡಿಟ್ಟು ಹೋಗಿದ್ದೀನಿ ನಾನು. ಎಷ್ಟು ಕತ್ಲಾಗಿದೆ ಅಲ್ಲ, ಏಳುವರೆ ಎಂಟು ಗಂಟೆ ಆಗಕ್ಕೆ ಬಂದೈತಿ ಟೈಮು. ಇನ್ನು ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕು, ನಾವು ಒಂದೊತ್ತಿದ್ವಲ್ಲ ದೇವಸ್ಥಾನಕ್ಕೆ ಹೋಗ್ಬರ್ಬೇಕು. ನೋಡಿ ಇನ್ನೇನು ಹೋಗ್ತಾ ಇದ್ದೀವಿ. ಮಿಕ್ಸ್ ಹಣ್ಣು ಹೆಂಗೆ ಅಂತ ಕೇಳಿದ್ರೆ ನೂರೈವತ್ತು ಹೇಳಿದ್ರು ಇವರು, ಅಲ್ಲ ನೂರ ಅರವತ್ತು. ದ್ರಾಕ್ಷಿ ಹಣ್ಣಿದ್ದು ನಮ್ಮ ಮನೆಯಲ್ಲಿ, ಸಪೋಟ ಖರ್ಜೂರನೂ ಇತ್ತು, ಸಪೋಟ ಬೇಕಿತ್ತು, ಸೇಬು ಬೇಕಿತ್ತು. ಜಾಸ್ತಿ ರೇಟ್ ಹೇಳಿದ್ರು ಅಂತ ಹೇಳ್ಬಿಟ್ಟು ನಾವು ಮತ್ತೆ ಬೇರೆ ಕಡೆಗೆ ಹೋಗ್ತಾ ಇದ್ದೀವಿ. ಕಲ್ಲಂಗಡಿ ನೋಡಿ ಇನ್ನೂ ಅಲ್ಲ ಎಂಟು ಗಂಟೆ ಆಗಿದೆ, ಇನ್ನೂ ರಾಶಿ ರಾಶಿ ಕಲ್ಲಂಗಡಿ ಹಾಕ್ಕೊಂಡಿದ್ದಾರೆ. ಮತ್ತು ಕೇಳೋಕೆ ಬಂದಾಗ ಕಮ್ಮಿ ಕೊಡಲ್ರಿ ಅವರು, ವೇಸ್ಟ್ ಕೂಡ ವೇಸ್ಟ್ ಆದರೆ ಚಿಂತಿಲ್ಲ, ಒಟ್ಟು ಕಮ್ಮಿ ಕೊಡಲ್ಲ ಹಂಗೆ. ನೋಡಿ ಇಲ್ಲೆಲ್ಲ ಹುಡುಕಿ ತೊಗೊಂಡು ಬಂದು ದೇವಸ್ಥಾನಕ್ಕೆ ಹೋಗಿದೆ ನೋಡಿ ಆಲ್ರೆಡಿ. ಹ್ಞೂ ಆಗ್ತೈತೆ ಹೋಗಿ ಅಲ್ಲಿ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಶಿವನ ದೇವಸ್ಥಾನಕ್ಕೆ ಬಂದಿದ್ವಿ. ದೇವ್ರ ದರ್ಶನ ಕೂಡ ಆಯಿತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೆ. ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಒಂದು ಖುಷಿ. ಶಿವನ ದೇವಸ್ಥಾನಕ್ಕೆ ಮಾತ್ರ ನೈಟೇ ಹೋಗ್ಬೇಕು. ಶಿವರಾತ್ರಿ ಹಬ್ಬದ ದಿವಸ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಕೂಡ ಪೂಜೆ ಮಾಡ್ಬೇಕು ನೋಡಿ, ಇವಾಗ ನೈವೇದ್ಯ ಮಾಡಬೇಕು. ನನ್ನ ಮಕ್ಕಳು ನಾವು ಬರಲಿ ಅಂತ ಕಾಯ್ತಾ ಇದ್ದಾರೆ. ಎಲ್ಲ ರೆಡಿ ಮಾಡಿಟ್ಟು ಹೋಗಿದ್ವಿ, ಆದರೆ ಅವ್ರು ಏನು ಮಾಡೋಕ್ಕೆ ಹೋಗಿಲ್ಲ, ನಾವೇ ಬರಲಿ ಅಂತ ಹೇಳ್ಬಿಟ್ಟು ಕಾಯ್ತಾಯಿದ್ರು. ನೋಡಿ, ಈ ರೀತಿ ನೈವೇದ್ಯಕ್ಕೆ ಇಷ್ಟು ಹಣ್ಣುಗಳನ್ನು ಇಟ್ಟಿದ್ದೇವೆ. ಇನ್ನೊಂದು ಹಣ್ಣು ಇಡೋದು ನನ್ನ ಮಗಳು ಮಿಸ್ ಮಾಡಿದ್ದಾಳೆ, ಆಮೇಲೆ ನೆನಪು ಬಂತು, ಆಮೇಲೆ ಇಟ್ಟಿದ್ವಿ ನಾವು ವಿಡಿಯೋ ಎಲ್ಲ ಮುಗಿದ ಮೇಲೆ. ಶಿವನಿಗೆ ಏನೋ ನಾವು ಇದು ಮಾಡಿದರೂ ಅಷ್ಟೇ, ಒಟ್ಟು ಬಿಲ್ಪತ್ರೆ ಇರಲೇಬೇಕು ಶಿವನಿಗೆ. ಏನೆಲ್ಲ ಇಟ್ಟರು ಸರಿ ನಾವು ನೈವೇದ್ಯಕ್ಕೆ ಬಿಲ್ಪತ್ರೆ ಇರಬೇಕು. ಇಲ್ಲಿ ನೋಡಿ ಹಣ್ಣು ಎಸ್ತಾ ಇದ್ದೀವಿ. ಇನ್ನೇನು ಪೂಜೆ ಎಲ್ಲ ಮುಗೀತು. ಇಲ್ಲೊಂದು ಐದು ಜ ಐದು ಮನೆಗೆ ಕೊಡಬೇಕಲ್ಲ ಪ್ರಸಾದನ, ಅದಕ್ಕೋಸ್ಕರ ಹಣ್ಣು ಎಸ್ತಾ ಇದ್ದೀವಿ ನಾವು. ಖರ್ಜೂರ ಇದು ಕರ್ಬೂಜಿ ಹಣ್ಣು ನೋಡಿ ಈ ರೀತಿ ಇದೆ. ಮತ್ತೊಂದು ಕಲ್ಲಂಗಡಿ ಹಣ್ಣು ತಂದಿದ್ವಿ ನಾವು ಎಕ್ಸ್ಟ್ರಾ, ಅದು ಒಂದು ಹೆಚ್ಚಿದ್ದೀವಿ ಈಗ ದೊಡ್ಡದು. ಇನ್ನೆರಡು ಹಂಗೆ ಎತ್ತಿಟ್ಟಿದ್ದೀವಿ. ಹೆಚ್ಚಿಬಿಟ್ಟು ಒಂದು ಐದು ಮನೆಗೆ ಕೊಡಬೇಕು ಹಣ್ಣುಗಳು. ಮತ್ತು ನಾವು ಮನೇಲಿ ಏನು ತಿನ್ನ ಇದು ಮಾಡಿರ್ತೇವೆ ಪೂಜೆಗೆ ಅದನ್ನು ನಾವು ಕೊಡ್ತೀವಿ ಪ್ರತಿ ವರ್ಷ. ಹಂಗೆ ನಮಗೆ ಅಭ್ಯಾಸ ಅದು. ಎಲ್ಲರೂ ಅನಿಸ್ತಾರೆ, ಒಬ್ಬೊಬ್ಬ ಕೆಲವ್ರ ಮನೇಲಿ ಇರುತ್ತೆ ಪದ್ಧತಿ, ಕೆಲವ್ರ ಮನೇಲಿ ಇರಲ್ಲ. ಸೇಬು ತರಲಿಲ್ಲ ನಾವು, ಸೇಬು ಸಪೋಟ ತರಲಿಲ್ಲ. ಭಾಳ ರೇಟ್ ಹೇಳಿದ್ರು ಅಂತೇಳ್ಬಿಟ್ಟು ಅಲ್ಲಿ ಬಿಟ್ಟು ಮುಂದೆ ಹೋದ್ರು ನಮ್ಮ ಮನೆಯವರು. ಮುಂದೆ ನಮಗೆ ಒಂದು ಹಣ್ಣು ಸಿಕ್ಕರೆ ಒಂದು ಹಣ್ಣು ಸಿಗಲಿಲ್ಲ, ಇರಲಿ ಬಿಡು ಅಂತೇಳ್ಬಿಟ್ಟು ಬಂದ್ರು ಹಂಗೆ. ನೋಡಿ ನಮ್ಮದು ಇವತ್ತು ಶಿವರಾತ್ರಿ ಹಬ್ಬದ ಪೂಜೆ ಈ ರೀತಿ ಇದೆ. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಾವೊಂದು ಐದು ಥರದ ಹಣ್ಣು ತಂದ್ವಿ ಅಷ್ಟೇ, ಏನೇನು ಜಾಸ್ತಿ ತರಕ್ಕೆ ಹೋಗಲಿಲ್ಲ.
ಸಾಂಬಶಿವನ ನೋಡಬೇಕು ಅಂತ ಆಸೆ ಪಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ಆದರೆ ಯಾರು ದಯವಿಟ್ಟು ಹಾಸ್ಪಿಟ್ಲ್ಗೆ ಹೋಗಬೇಡಿ. ಯಾಕ ಯಾಕೆ ಹೋಗ್ಬಾರ್ದು? ಈ ಸಂದರ್ಭದಲ್ಲಿ.